ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಸುದ್ದಿ ಬರೋದಿತ್ತು. ಫೈನಲಿ ಸುದ್ದಿ ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಕೂಡ ಇವತ್ತು ಡ್ಯೂರಿಂಗ್ the market ಬಂದಿದ್ದಾವೆ. ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು. ಭಾನುವಾರದ ವಿಡಿಯೋದಲ್ಲಿ, ಅಂದ್ರೆ ಮೊನ್ನೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. 13ನೇ ತಾರೀಕು ರಿಲೀಸ್ ಆಗುತ್ತೆ, ಈ ಡೇಟಾ ಮೇಲೆ ಗಮನ ಇರಲಿ ಅಂತ. ಫೈನಲಿ ಬಂದಿದೆ. ಅದೇನು ಅಂತ ನೋಡೋದಾದ್ರೆ ಇನ್ಫ್ಲೇಷನ್. ಆಕ್ಚುಲಿ ಇವತ್ತು ಎರಡು ಇನ್ಫ್ಲೇಷನ್ ಡೇಟಾ ಬರೋದಿದೆ. ಒಂದು ನಮ್ಮ ಇಂಡಿಯಾದ್ದು, ಇನ್ನೊಂದು ಅಮೆರಿಕಾದ್ದು. ಬಟ್ ಅಮೆರಿಕಾದ್ದು ರಿಲೀಸ್ ಆಗೋದು ಲೇಟ್ ಆಗುತ್ತೆ. ನಮ್ಮ ಮಾರ್ಕೆಟ್ ಸಂಬಂಧಪಟ್ಟಂತೆ ನಮ್ಮ ಇನ್ಫ್ಲೇಷನ್ ಡೇಟಾ ಈಗಾಗಲೇ ರಿಲೀಸ್ ಆಗಿದೆ. ಅದನ್ನು ನೋಡೋದಾದ್ರೆ ಗೆಳೆಯರು ನೋಡಬಹುದು ಹೆಡ್ಲೈನ್ ಅನ್ನ, "India's retail inflation cooled to a 6-year low in April." Big headline ಅಂತಾನೆ ಹೇಳ್ಬೋದು. ಯಾಕಂದ್ರೆ 6 ಇಯರ್ ಲೋಗೆ ತಲುಪಿದೆ. ತುಂಬಾ ವರ್ಷಗಳ ನಂತರ ಈ ರೀತಿಯ ಡೇಟಾ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಬಂದಿದೆ ಗೆಳೆಯರು ನೋಡಬಹುದು. April CPI data: India's retail inflation eases to 3.16%, lowest since July 2019. ನಾವೀಗ ತಾನೇ ಹೆಡ್ಲೈನ್ ನೋಡಿದ್ವಲ್ಲ, 6 ಇಯರ್ ಲೋಗೆ ತಲುಪಿದೆ ಅಂತ. ಜುಲೈ 2019 ವರೆಗೂ ಕಂಪೇರ್ ಮಾಡಿದ್ರೆ ಲೋಯೆಸ್ಟ್ ಡೇಟಾ ನೋಡ್ಲಿಕ್ಕೆ ಸಿಕ್ಕಿದೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆ ಬಿಗ್ ನ್ಯೂಸ್ ಆಗುತ್ತೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಗೆ ಒಂದಷ್ಟು ಅಡ್ವಾಂಟೇಜಸ್ ಆಗುತ್ತೆ. ಅದು ಹೇಗೆ ಅಂತ ನೋಡೋಣ. ಬಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದೇನಂತಂದ್ರೆ, 3.16% ಬಂದಿದೆ, 6 ಇಯರ್ ಲೋಗು ಕೂಡ ಹೋಗಿದೆ. ಬಟ್ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಅಂದ್ರೆ ಎಸ್ಟಿಮೇಷನ್ ಎಷ್ಟು ಮಾಡಿದ್ರು ಎಕನಾಮಿಸ್ಟ್, ಅದಕ್ಕಿಂತ ಕಡಿಮೆ ಬಂದಿದೆಯಾ, ಜಾಸ್ತಿ ಬಂದಿದೆಯಾ, ಇದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡೋದು. ಕಳೆದ ಸಲ ಮಾರ್ಚ್ ಅಲ್ಲಿ ನೋಡಬಹುದು, 3.34% ಬಂದಿತ್ತು. ಈಗ 3.16% ಬಂದಿದೆ. ಹಿಂದಿನ ತಿಂಗಳಿಗೆ ಹೋಲಿಸಿದ್ರು ಕಡಿಮೆ ಆಗಿದೆ. ಬಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಅದು ತುಂಬಾ ಮ್ಯಾಟರ್ ಆಗುತ್ತೆ. ಎಸ್ಟಿಮೇಷನ್ ನೋಡಬಹುದು, 3.27% ಬರ್ಬೋದು ಅನ್ನುವಂಥದ್ದಿತ್ತು. ಬಟ್ ಬಂದಿರೋದು 3.16%. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ಆಲ್ಮೋಸ್ಟ್ ಎಸ್ಟಿಮೇಷನ್ ಗೆ ಕಂಪೇರ್ ಮಾಡಿದ್ರೆ 0.11% ಕಡಿಮೆನೆ ಬಂದಿದೆ. ಇದು ಕೂಡ ತುಂಬಾ ಒಳ್ಳೆ ಸುದ್ದಿ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಜೊತೆಗೆ ಇನ್ಫ್ಲೇಷನ್ ಅಂದ್ರೆ ಇಲ್ಲಿ ಸಾಕಷ್ಟು ವಿಚಾರಗಳು ಬರುತ್ತೆ. ಅವುಗಳನ್ನು ನೋಡಿದ್ರೆ ಸೆರಿಯಲ್ ಪ್ರೈಸಸ್ ನೋಡಬಹುದು, 5.35% ಕಂಡು ಬಂದಿದೆ. ಹಿಂದಿನ ತಿಂಗಳು 5.93 ಇತ್ತು, ಅಂದ್ರೆ ಮಾರ್ಚ್ ಅಲ್ಲಿ. ಏಪ್ರಿಲ್ ಅಲ್ಲಿ 5.35 ಆಗಿದೆ, ಅಲ್ಲೂ ಕಡಿಮೆ ಆಗಿದೆ. ಮೀಟ್ ಅಂಡ್ ಫಿಶ್ ಇಲ್ಲಿ ಆಕ್ಚುಲಿ ಸ್ವಲ್ಪ ರೈಸ್ ಆಗಿದೆ. 0.32 ಇತ್ತು, ಈಗ 0.35 ಬಂದಿದೆ. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅಲ್ಲಿ ಜಾಸ್ತಿ ಆಗಿದೆ, 2.56 ಇಂದ 2.72 ಹೋಗಿದೆ. ಇತ್ತೀಚೆಗೆ ಮಿಲ್ಕ್ ಪ್ರೈಸ್ ಅನ್ನು ಕೂಡ ನಮ್ಮ ಕರ್ನಾಟಕದಲ್ಲೂ ಕೂಡ ಜಾಸ್ತಿ ಮಾಡಿದ್ರು. ಅದರ ಇಂಪ್ಯಾಕ್ಟ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಪಲ್ಸಸ್ 2.73 5.23 ಗೆ ಅಪ್ ಆಗಿದೆ. ಸರಿ, ಇದು ಅಪ್ ಆಗಿಲ್ಲ, ಡೌನ್ ಆಗಿದೆ, ಕಾಂಟ್ರಾಕ್ಟೆಡ್ ಮೈನಸ್ ಆಗಿದೆ. ಮಾರ್ಚ್ ಹೋಲಿಸಿದ್ರೆ ಏಪ್ರಿಲ್ ಅಲ್ಲಿ ಇನ್ನೂ ಜಾಸ್ತಿ ಮೈನಸ್ ಆಗಿದೆ. ಹಾಗೆ ಕ್ಲಾದಿಂಗ್ 2.7 ಇಂದ 2.67 ಆಗಿದೆ.
ಹೌಸಿಂಗ್ 3.03 ಇಂದ 3% ಇಳಿದಿದೆ. ಫ್ಯೂಯಲ್ 1.48 ಇಂದ 2.92 ಗೆ ಅಪ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫುಡ್ ಇನ್ಫ್ಲೇಷನ್ ಈಗಲೂ ಕೂಡ ಹೈ ಅಲ್ಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, food and beverage inflation 2.88% ಇತ್ತು ಮಾರ್ಚ್ ಅಲ್ಲಿ, ಈಗ 2.14% ಇದೆ, ಬಟ್ ಕಡಿಮೆ ಆಗಿದೆ ಇದ್ರಲ್ಲಿ. ವೆಜಿಟಬಲ್ ಇನ್ಫ್ಲೇಷನ್ 7.04 ಇಂದ 10.98 ಹೋಗಿದೆ, ಸ್ವಲ್ಪ ರೈಸ್ ಆಗಿದೆ. ಕೋರ್ ಇನ್ಫ್ಲೇಷನ್ ನೋಡಬಹುದು, 4.22% ನೋಡ್ಲಿಕ್ಕೆ ಸಿಕ್ಕಿದೆ ಏಪ್ರಿಲ್ ಅಲ್ಲಿ, ಮಾರ್ಚ್ ಅಲ್ಲಿ 4.2 ಇತ್ತು. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇನ್ಫ್ಲೇಷನ್ ಅಲ್ಲಿ. ಖಂಡಿತ ಇದು ಮಾರ್ಕೆಟ್ ಗಂತೂ ಒಳ್ಳೆ ಸುದ್ದಿ. ಯಾಕೆಂತಂದ್ರೆ RBI rate cut ಮಾಡ್ಲಿಕ್ಕೆ ಸೂಕ್ತ ವಾತಾವರಣವನ್ನ ನಿರ್ಮಿಸ್ತಾ ಇದೆ ಇದು. ನೋಡಬಹುದು, India inflation eases further, giving RBI room for more rate cuts. ಮುಂದಿನ ದಿನಗಳಲ್ಲಿ ನಾವು ರೇಟ್ ಕಟ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಗ್ಲೋಬಲ್ ಸುದ್ದಿಗಳೇನ್ ಬರ್ತಾ ಇದ್ವು ರೆಸೆಷನ್ ಗೆ ಸಂಬಂಧಪಟ್ಟಂತೆ, ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ, ಅವುಗಳಲ್ಲೂ ಕೂಡ ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಹೋಗ್ತಾ ಇದೆ. ನಿನ್ನೆ ತಾನೇ US ಚೈನಾಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡಿದ್ವಲ್ಲ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ. ಟ್ಯಾರಿಫ್ ವಿಚಾರಗಳಲ್ಲಿ ಕ್ಲಾರಿಟಿ ಸಿಗೋದು, ಅಲ್ಲಿನ ನೆಗೆಟಿವ್ಸ್ ಕಡಿಮೆ ಆಗೋದು ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ RBI further rate cut ಮಾಡ್ಲಿಕ್ಕೆ. ರೇಟ್ ಕಟ್ ಮಾಡೋದು ಅಂದ್ರೆ ಅದು ಎಕಾನಮಿಗೆ ಅಡ್ವಾಂಟೇಜ್ ಆಗುತ್ತೆ, ಸ್ಪೆಂಡಿಂಗ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಅವಾಗ ಆಟೋಮೆಟಿಕಲಿ ಗ್ರೋತ್ ಚೆನ್ನಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇವಾಗ ಇನ್ಫ್ಲೇಷನ್ ಕಡಿಮೆ ಆಗೋದು ತುಂಬಾ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಓವರ್ ಆಲ್ ಖಂಡಿತ ಇದು ನಮ್ಮ ಮಾರ್ಕೆಟ್ಗಂತೂ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ಫ್ಲೇಷನ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಕಡಿಮೆ ಆಗೋದು. ಇನ್ನು ಅಮೆರಿಕದ ಇನ್ಫ್ಲೇಷನ್ ಡೇಟಾ ಕೂಡ ಇವತ್ತು ರಿಲೀಸ್ ಆಗೋದಿದೆ. ನೋಡಬಹುದು, ಇಲ್ಲಿ 2.4% ಎಸ್ಟಿಮೇಷನ್ ಇದೆ, ಇವತ್ತೇ ರಿಲೀಸ್ ಆಗುತ್ತೆ. ಲೇಟರ್ ನೋಡೋಣ, ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಸಾಧ್ಯವಾದ ತಿಳ್ಕೊಳ್ಳೋಣ ಅದ್ರ ಬಗ್ಗೆ ಕೂಡ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳಿಗೆ ನಾವು ಬರೋದಾದ್ರೆ, DCX system ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಸುದ್ದಿ ಬಂತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, DCX System share price jumps 3% on order win from Israeli clients. Israel ಇಂದ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ, 28 ಕೋಟಿ ಆರ್ಡರ್ ಇದು. ಈ ಸುದ್ದಿಯ ಕಾರಣಕ್ಕೆ DCX system focus ಅಲ್ಲಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ನಂತರ ಜಿಂದಾಲ್ ಪಾಲಿ ಫಿಲ್ಮ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. Jindal Poly Film subsidiary to undertake 700 crore capex for setting new film lines. Company 700 ಕೋಟಿ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿದೆ ತನ್ನ ಕೆಪಾಸಿಟಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ ಕೆಫಿನ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಯ ಪ್ರಮೋಟರ್ ಜನರಲ್ ಅಟ್ಲಾಂಟಿಕ್ ಅವರು ಬ್ಲಾಕ್ ಡೀಲ್ ಮೂಲಕ ಸ್ಟೇಕ್ ಸೇಲ್ ಮಾಡಬಹುದು ಅಂತ. ಫೈನಲಿ ಸೇಲ್ ಆಗಿದೆ. ಸ್ಟಾಕ್ ಅಲ್ಲಿ ನಿಯರ್ಲಿ 6% ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಪವರ್ ಮೆಕ್ ಪ್ರಾಜೆಕ್ಟ್ಸ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, Powermech Projects wins 972 crore contract for township construction. 972 ಕೋಟಿ ಕನ್ಸ್ಟ್ರಕ್ಷನ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಆರ್ಡರ್ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಪವರ್ ಮೆಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಲಾರ್ಸನ್ ಅಂಡ್ ಟೋಬ್ರೋ ಕೂಡ ಸುದ್ದಿಯಲ್ಲಿತ್ತು. ನೋಡಬಹುದು, L&T bags government contracts worth up to ₹5,000 crore in Delhi, Andhra Pradesh. ಸುಮಾರು 2,500ದಿಂದ 5,000 ಕೋಟಿವರೆಗಿನ ಆರ್ಡರ್ ಅನ್ನ ಕಂಪನಿ ಪಡ್ಕೊಂಡಿದೆ ಡೆಲ್ಲಿ ಹಾಗೂ ಆಂಧ್ರ ಪ್ರದೇಶ್ ಗವರ್ನಮೆಂಟ್ ಇಂದ.
ಈ ಸುದ್ದಿಯ ಕಾರಣಕ್ಕಾಗಿ L&T ಕೂಡ ಫೋಕಸ್ ಅಲ್ಲಿತ್ತು. ಬಟ್ ಇಲ್ಲೇನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ನಿಯರ್ಲಿ 0.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಈ ಸ್ಟಾಕ್ ಸಣ್ಣ ಪುಟ್ಟ ನ್ಯೂಸ್ ಗಳಿಗೆ ಮೂವ್ ಆಗೋದಿಲ್ಲ ಅಂತ. ಕೆಲವು ಸಲ ಮೂವ್ ಆಗುತ್ತೆ, ಬಟ್ ತುಂಬಾ ರೇರ್. ಅದೇ ರೀತಿ ಪರ್ಫಾರ್ಮೆನ್ಸ್ ಬಂತು. ನಿಯರ್ಲಿ 0.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 5,000 ಕೋಟಿ ಅಥವಾ ಅಪ್ ಟು 5,000 ಕ್ರೋರ್ ಆರ್ಡರ್ ಸಿಕ್ಕರು ಕೂಡ. ನಂತರ ಲೂಪಿನ್ ಫೋಕಸ್ ಅಲ್ಲಿತ್ತು. ಕಂಪನಿ ಒಂದು ಹೊಸ ಟ್ಯಾಬ್ಲೆಟ್ ಅನ್ನ ಲಾಂಚ್ ಮಾಡಿದೆ. ಜೊತೆ ಕೆಲವು ಅನಲಿಸ್ಟ್, ಎಸ್ಪೆಷಲಿ ಆಕ್ಸಿಸ್ ಕ್ಯಾಪಿಟಲ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ನೋಡಬಹುದು. New drug launch could contribute over 25% of its FY26 earnings. Company ಇತ್ತೀಚೆಗೆ ಹೊಸ ಡ್ರಗ್ಸ್ ಏನು ಲಾಂಚ್ ಮಾಡಿದೆ, ಅದು ಸುಮಾರು 25% ರೆವೆನ್ಯೂಗೆ ಕಾಂಟ್ರಿಬ್ಯೂಷನ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಆಕ್ಸಿಸ್ ಕ್ಯಾಪಿಟಲ್ ಕೊಡ್ತಿದೆ FY26 ಅಲ್ಲಿ. ತುಂಬಾ ಒಳ್ಳೆ ಸುದ್ದಿನ ಇನ್ ಕೇಸ್ ಇಷ್ಟರ ಮಟ್ಟಿಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ರೆ. ಲೂಪಿನ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಕೇರ್ ರೇಟಿಂಗ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡಿದ್ರೆ, ಇವತ್ತು ಅಪ್ ಟು 15% ವರೆಗೂ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ. 29% year on year ಕಂಪನಿಯ ಪ್ಯಾಟ್ ರೈಸ್ ಆಗಿತ್ತು. ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ಕೇರ್ ರೇಟಿಂಗ್ಸ್ ಅಲ್ಲಿ. ನೆಕ್ಸ್ಟ್ BSE share ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿ ಹಿಂದೆ ಏನು ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು, ಅದಕ್ಕೆ ಈಗ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. 23 ಮೇ ರೆಕಾರ್ಡ್ ಡೇಟ್ ಆಗಿರುತ್ತೆ. ಜೊತೆಗೆ ಮೊನ್ನೆ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿತ್ತು, 23 ರೂಪಾಯಿ ಪರ್ ಶೇರ್. ಅದಕ್ಕೆ ನಾಳೆ ರೆಕಾರ್ಡ್ ಡೇಟ್ ಆಗಿರುತ್ತೆ, ಮೇ 14. ಅಂದ್ರೆ ಇವತ್ತು ಬೈ ಮಾಡಿರೋರ್ಗೂ ಕೂಡ ಸಿಗೋದಿಲ್ಲ. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ನಾಳೆ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ 14 ರೂಪಾಯಿ ಪರ್ ಶೇರ್ ಡಿವಿಡೆಂಡ್, ಸಾರಿ, 23 ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಬಟ್ ಬೋನಸ್ಗೆ 23 ಮೇ ರೆಕಾರ್ಡ್ ಡೇಟ್ ಆಗಿರುತ್ತೆ. 23ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವ್ರಿಗೆಲ್ರಿಗೂ 2:1 ರೇಷಿಯೋದಲ್ಲಿ ಬೋನಸ್ ಶೇರ್ ಸಿಗುತ್ತೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಇಲ್ಲಿ 4% ಇದೆ. ಅಬೌವ್ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ BSE ಇವತ್ತು. ನಂತರ ಜಿಂದಾಲ್ ಸ್ಟೈನ್ಲೆಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, ಮೋತಿಲಾಲ್ ಓಸ್ವಾಲ್ ಅವರು ಕವರೇಜ್ ಸ್ಟಾರ್ಟ್ ಮಾಡಿದ with buy call sees 24% upside. 24% up ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಇವರು ಕೊಡ್ತಿದ್ದಾರೆ. ಜಿಂದಾಲ್ ಸ್ಟೈನ್ಲೆಸ್ ಅಲ್ಲಿ ಇವತ್ತು 2-2.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಫಾರ್ಮಾ ಸ್ಟಾಕ್ಸ್ ಅಲ್ಲಿ ಇವತ್ತು ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು update. Pharma stocks rally up to 4%, but will Trump order really have minimal impact? ನಿನ್ನೆ ಆಕ್ಚುಲಿ ಫಾರ್ಮಾ ಸ್ಟಾಕ್ಸ್ ಸ್ವಲ್ಪ ಸ್ಟ್ರಗಲ್ ಮಾಡಿದ್ದು. ಯಾಕೆಂತಂದ್ರೆ ಟ್ರಂಪ್ ಒಂದು ಆರ್ಡರ್ ಮಾಡಿದ್ರು ಪ್ರೈಸ್ ಗೆ ಸಂಬಂಧಪಟ್ಟಂತೆ. ಅದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ಅನಲೈಸ್ ಮಾಡಿದ ನಂತರ ಈಗ ಈ ಸ್ಟಾಕ್ ಗಳಲ್ಲಿ ಸ್ವಲ್ಪ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಬಹುಶಃ ಅದರ ಇಂಪ್ಯಾಕ್ಟ್ ದೊಡ್ಡ ಮಟ್ಟದಲ್ಲಿ ಆಗುವ ಚಾನ್ಸಸ್ ಕಡಿಮೆ ಅನ್ನೋದ್ರ ಮೇಲೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಅದರಲ್ಲೂ ನೋಡಬಹುದು, President Donald Trump's executive order will have minimal impact on US generics. Dr. Reddy's shares were up around 4%, while Granules, Glenmark, Lupin, Divi's, Aurobindo Pharma were trading around 3%. ಇದೇ ಕಾರಣಕ್ಕೆ ಪಾನಿಕ್ ಆಗಬಾರ್ದು ಅಂತ ಹೇಳೋದು. ಯಾಕಂದ್ರೆ ಬರುವಂತ ಸುದ್ದಿಗಳನ್ನ ಡೀಟೇಲ್ ಆಗಿ ಅಸೆಸ್ ಮಾಡಬೇಕಾಗುತ್ತೆ. ಅಸೆಸ್ ಮಾಡಿದ ನಂತರನೇ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಗೊತ್ತಾಗೋದು. ಇನ್ ಕೇಸ್ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ ಅಂದಿದ್ರೆ ಇವತ್ತು ಕೂಡ ಸ್ಟಾಕ್ಗಳು ಡೌನ್ ಆಗ್ತಾ ಇದ್ವು. ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಪಾನಿಕ್ ಆದ್ರೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾನೆ ಇರಬೇಕಾಗುತ್ತೆ ಇನ್ವೆಸ್ಟರ್ಸ್. ಅದರಿಂದ ನಾವಂತೂ ಉದ್ಧಾರ ಆಗೋದಿಲ್ಲ, ಬ್ರೋಕರ್ಸ್ ಉದ್ಧಾರ ಆಗ್ತಾರೆ ಚೆನ್ನಾಗಿ. ಯಾಕಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಿದ್ರೆ ಬ್ರೋಕರೇಜ್ ಅನ್ನ ಪೇ ಮಾಡಬೇಕು, ಜೊತೆಗೆ ಟ್ರಾನ್ಸಾಕ್ಷನ್ ಚಾರ್ಜಸ್ ಅನ್ನು ಕೂಡ ಪೇ ಮಾಡಬೇಕು. ಒಟ್ಟಿನಲ್ಲಿ ಎಕ್ಸ್ಚೇಂಜಸ್ ಹಾಗೂ ಬ್ರೋಕರ್ಸ್ ಅನ್ನು ಉದ್ಧಾರ ಮಾಡ್ತೀವಿ ನಾವು ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇದ್ರೆ. ಹಾಗೇನೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬೆಸ್ಟ್. ಅದರಲ್ಲಿ ನಮಗೆ ಲಾಭ ಜಾಸ್ತಿ ಇರುತ್ತೆ. ನಮಗೆ ಲಾಭ ಜಾಸ್ತಿ ಆಗೋದನ್ನೇ ನಾವು ನೋಡ್ಬೇಕಾಗಿರೋದು. ಆ ನಿಟ್ಟಿನಲ್ಲಿ ಯಾವತ್ತು ನಮ್ಮ ಪ್ರಯತ್ನ ಇರಬೇಕು ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರೆ, ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ ಖಂಡಿತ ನಮ್ಮ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಬಂದಿದೆ. ನೋಡೋಣ ಮಾರ್ಕೆಟ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.